Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತಂತೂ ತುಂಬ ಖುಷಿ ಆಗ್ತಿದೆ. ಯಾಕೆ ಅಂತ ಅಂದರೆ ನಾನು ನಿನ್ನೆ ವಿಡಿಯೋ ಮಾಡಿದ್ದೆ ಅಲ್ವಾ, ನಮ್ಮ ಒಂದು ಶೋರೂಮಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ 10,500 ರೂಪಾಯಿಗೆ ನಿಮಗೆ ಜುಕ್ಕಿ ಫ್ಯೂಷರ್ ಪವರ್ ಮಿಷಿನಲ್ಲಿ ಸಿಗ್ತಾ ಇದೆ. ಅಂದರೆ ಹಳೆ ಮಿಷಿನು. ಸೊ ಇದನ್ನು ಮೇಯ್ನಾಗಿ ನೋಟ್ ಡೌನ್ ಮಾಡ್ಕೊಳ್ಳಿ. ಸೊ ಹಳೆ ಮಿಷಿನ್, ಹೊಸ ಮಿಷಿನ್ ಅಲ್ಲ, ಹಳೆ ಮಿಷಿನ್, ಸೆಕೆಂಡ್ಸ್ ಮಿಷಿನ್ನ ಸೇಲ್ ಮಾಡ್ತಾ ಇದ್ದೀವಿ. ಗೌರಿ ಗಣೇಶ ಹಬ್ಬದವರೆಗೂ ಈ ಒಂದು ಆಫರ್ ಇರುತ್ತೆ ಅಂತ ಹೇಳ್ಬಿಟ್ಟು ಸೊ ನಿನ್ನೆ ಒಂದು ವಿಡಿಯೋ ಮಾಡಿದೆ. ತುಂಬಾ ವೈರಲ್ ಆಯಿತು ವಿಡಿಯೋ. ತುಂಬಾ ನನಗೆ ತುಂಬ ಜನ ಕಾಲ್ ಮಾಡಿದರು. ಆಲ್ಮೋಸ್ಟ್ ನೆನ್ನೆ ಫುಲ್ಲು ಬರೀ ಫೋನಲ್ಲಿ ಮಾತಾಡಿದ್ದೆ ಆಗೋಗಿತ್ತು. ಬರೀ ಒಂದು ನಿಮಿಷನೂ ಪುರ್ಸೋತಿಲ್ಲ. ಒಂದು ಕೆಲಸ ಮಾಡೋಕ್ಕೆ ಮಿಷಿನ್ ಫಿಟ್ ಮಾಡಬೇಕು, ಖಾಲಿಯಾಗಿದ್ವು. ಸೊ ಮಿಷಿನ್ ಫಿಟ್ ಮಾಡೋಕ್ಕೂ ಕೂಡ ಟೈಮ್ ಇಲ್ಲ, ಬರೀ ಫೋನ್, ಸಿಕ್ಕಾಪಟ್ಟೆ ಫೋನ್ ಬರ್ತಾಯಿತ್ತು. ಸೊ ಅದಾದಮೇಲೆ ಎಲ್ಲ ಮುಗಿಸ್ಕೊಂಡ್ವಿ. ಸೊ ನಮಗೆ ಫಸ್ಟ್ ಹಬ್ಬದ ಪ್ರಯುಕ್ತ ಸೊ ಫಸ್ಟು ಯೂಟ್ಯೂಬ್ನ ನೋಡ್ಕೊಂಡಂದ್ರೆ ನಮ್ಮ ಒಂದು ಸುತ್ತಮುತ್ತ ನೋಡಿಕೊಂಡು ಕೂಡ ಒಬ್ಬರು ಬಂದಿದ್ದರು. ಸೊ ಒಬ್ಬರು ಪರ್ಚೇಸ್ನ ಮಾಡ್ಕೊಂಡು ಹೋಗಿದ್ದಾರೆ. ಆ್ಯಕ್ಚುಲಿ ಇಬ್ಬರು ಪರ್ಚೇಸ್ನ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಅದನ್ನು ಇವಾಗ ನಾನು ನಿಮಗೆ ಕ್ಲಿಪ್ನ ವೀಡಿಯೋನ ಹಾಕ್ತೀನಿ. ಇನ್ನೊಂದು ಏನಂತ ಅಂದರೆ, ಸೊ ವೀಡಿಯೋ ನೋಡಿ ಬಂದಿದ್ದು ತುಂಬ ಖುಷಿ ಆಯಿತು. ಸೊ ಸುಮಾರು ಜನ ದೂರ ದೂರ ಊರುಗಳಿಂದ, ಮೈಸೂರು, ಆಮೇಲೆ ಸುಮಾರು ಜನ ಕದ್ರಿ, ಆಮೇಲೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಇಂಥ ಕಡೆ ಸುಮಾರು ಕಾಲ್ ಬಂದಿದೆ. ಸೊ ನಮಗೆ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ವಿ ಅಲ್ವಾ. ಸೊ ಕೊರಿಯರ್ ಫೆಸಿಲಿಟೀಸು ಕೂಡ ಇದೆ. ಸೊ ಸುಮಾರು ಜನ ಕಾಲ್ ಮಾಡಿದ್ರು ನನಗೆ. ಸೊ ನಿನ್ನ ನಮ್ಮ ಅಕ್ಕಪಕ್ಕ ಹಳ್ಳಿಲಿ ಬಂದುಬಿಟ್ಟು ವೀಡಿಯೋ ನೋಡಿಕೊಂಡು ಸೊ ಇಬ್ಬರು ಬಂದುಬಿಟ್ಟು ಪವರ್ ಮಿಷಿನ್ ತೊಗೊಂಡೋಗಿದ್ದಾರೆ. ಸೇಮ್ ಟು ಸೇಮ್ 10,500 ರೂಪಾಯಿಗೆ ಗೌರಿ ಹಬ್ಬದ ಗಣೇಶ ಹಬ್ಬದ ಪ್ರಯುಕ್ತ ತಗೊಂಡೋದ್ರು. ಅದು ತುಂಬ ಖುಷಿ ಪಟ್ಟರು ಅವರು. ಏನಂತಂದರೆ, ಇಷ್ಟು ಕಮ್ಮಿಗೆ ಸಿಕ್ತಲ್ಲ ಅಣ್ಣ, ಇಷ್ಟು ಕಮ್ಮಿಗೆ ಸಿಕ್ತು, ಸದ್ಯ ನಮ್ಗೆ ಖುಷಿ ಆಯಿತು. ಮಾಮೂಲಿ ಮಿಷಿನ್ ತಗೊಳ್ಳೋದಕ್ಕಿಂತ ಪವರ್ ಮಿಷಿನೇ ತೊಗೊಂಡ್ವಿ, ನಮ್ಗೆ ತುಂಬ ಖುಷಿ ಆಯಿತು ಅಂತ ಇಬ್ಬರು ಕೂಡ ಹೇಳಿದರು. ತುಂಬ ಖುಷಿ ಆಯಿತು ನಮಗೆ. ಸೊ ಅಂದರೆ ಫಸ್ಟ್ ನಾವು ಆಫರ್ ಬಿಟ್ಟ ಮೇಲೆ ಫಸ್ಟು ಪರ್ಚೇಸ್ ಮಾಡಿದರು ಒಬ್ಬರು ವ್ಯಕ್ತಿ, ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ಕೊಂಡು ಬಂದಿರೋರು. ಸೊ ಅವ್ರು ಬಂದುಬಿಟ್ಟು ಪೊಲೀಸ್ ಕ್ವಾರ್ಟರ್ಸಲ್ಲಿ ಇದ್ದಾರೆ ಅವರು. ಅಂದರೆ ಅವರು ಪೊಲೀಸ್ ಕಾನ್ಸ್ಟೇಬಲ್ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರು ತುಂಬ ಖುಷಿ ಆಯಿತು ನಮಗೆ ಬಂದಿದ್ದು. ಮತ್ತು ಅವ್ರನ್ನ ನಾನು ಫೇಸ್ನ ತೋರಿಸಿಲ್ಲ, ಯಾಕಂದರೆ ಕೆಲವರು ಫೇಸ್ ತೋರಿಸ್ಲಿಕ್ಕೆ ಲೈಕ್ ಮಾಡೋದಿಲ್ಲ. ಸೊ ಹಾಗಾಗಿ ನಾನು ಸಾಮಾನ್ಯವಾಗಿ ಯಾವುದೇ ಒಬ್ಬರು ಕಸ್ಟಮರ್ಸ್ ಬಂದರೂ ನಾನು ಫೇಸ್ ತೋರಿಸಲ್ಲ. ಸೊ ಜಸ್ಟ್ ವಿಡಿಯೋನ ಮಾಡ್ಕೊಳ್ತೀನಿ, ಜಸ್ಟ್ ಮಿಷಿನ್ ಕೊಡೋ ವಿಡಿಯೋ ಅಷ್ಟೇ ನಾನು ಮಾಡ್ಕೊಳ್ತೀನಿ. ಫೇಸ್ನ ತೋರ್ಸೋಕೆ ಹೋಗಲ್ಲ, ಮಾತಾಡ್ಸ್ಲಿಕ್ಕೆ ಹೋಗಲ್ಲ. ಯಾಕಂದರೆ ಕೆಲವ್ರಿಗೆ ಒಬ್ರಿಗೆ ಇಷ್ಟ ಇರುತ್ತೆ, ಒಬ್ರಿಗೆ ಇಷ್ಟ ಇರಲ್ಲ. ಸುಮ್ಮನೆ ಫೋರ್ಸ್ಫುಲಿ ಮಾಡೋದು ತುಂಬಾ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಯಾರ್ದು ಕೂಡ ನಾನು ಮಾಡೋಕ್ಕೆ ಹೋಗಲ್ಲ, ಜಸ್ಟ್ ವಿಡಿಯೋ ಮಾಡಿದ್ದೀನಿ. ಸೊ ವಿಡಿಯೋ ಕ್ಲಿಪ್ನ ನಿಮಗೆ ತೋರಿಸ್ತೀನಿ, ತುಂಬ ಖುಷಿ ಆಗ್ತಾಯಿದೆ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಹಾಗೆ ನಮಗೂ ಸಪೋರ್ಟ್ ಮಾಡಿ. ಸೊ ಬನ್ನಿ ಫಸ್ಟ್ ಇವಾಗ ಮಿಷಿನ್ ಕೊಟ್ಟು ವಿಡಿಯೋನ ನೋಡ್ಕೊಂಬರೋಣ.
क्या हो गया? फोन वाला हो गया। लकड़ी वाली खाली वाली लकड़ी अच्छी है।
ಯಾಕೆ ಬಿಚ್ಕೊಡ್ತಾ ಇದೆಯಾ? ಹಾಂ, ನೀರು ತುಂಬ ಹರಿತೈತೆ.
ಇಲ್ಲ ಹಾಕಿ, ಅಷ್ಟೇ ಹಾಕೊಳ್ಳಿ, ಪರವಾಗಿಲ್ಲ ಹಾಕಿ.
TV display ಆಗ್ತೈತೆ, TV display.
ಇದಕ್ಕೆ ಹಾಕ್ಬೇಕು ನೀನು.
ಟೈಟಾಗಿ ಹೇಳ್ಕೋಬೇಕು, ಹಾಕಿ ಹಾಕಂಗೆ ಹಾಕಿ. ಇದು ಟೈಟಾಗಿ ಎಳ್ಕೋಬೇಕು, ಇಲ್ಲಾಂದ್ರೆ ಲೂಸ್ ಬಿಟ್ಬಿಡುತ್ತೆ. ಹಾಂ, ಇಲ್ಲ ಕಟ್ ಮಾಡಿ ಅಷ್ಟುದ್ದ ಏನಕ್ಕೆ ನೋಡಿ, ಅದು ಎಳ್ಕೊಂಡು ಕೂತ್ಕೊಂತೀರ.
ಅದು ತುಳಿಬೇಡ,
ಕಾಲ್ ಕಟ್
ಹಂಗೆ ಹೊಲಿರಿ, ಹಂಗೆ ಹೊಲಿ.
ಒಲಿರಿ ಒಲಿರಿ ಹಂಗೆ.
ಹಂಗೆ ಒಳ್ಳೆ ನಡೀತೈತಲ್ಲ.
ಅದು ಅಲ್ಲಿ ಹಿಡಿದು ಹಿಡಿದು.
ನೀವು ಒಂಚೂರು ದಾರ ಉದ್ದ ಬಿಟ್ಕೊಂಡ್ರೆ ಹಂಗೆ ಹೊಲಿದ್ರೆ ಏನೂ ಆಗಲ್ಲ.
ಹಾಂ, ಹಿಂದ್ಕ ಮುಖ ಮಾಡು,
ಹಾ ಹಾ
ಇಲ್ಲಾಂದರೆ ಸಿಂಪಲ್ ಐಡಿಯಾ ಏನು ಗೊತ್ತಾ, ನೀವು ದಾರ ಕಟ್ ಮಾಡಬೇಕಾದ್ರೆ
ಹಿಂದ್ಕ ಮುಖ ಮಾಡು.
ಹಾ
ನೋಡಿರಿ
ಇದನ್ನ ಬೇಡ, ಇದನ್ನ ಬೇಡ.
ಗಪ್ ಗಪ್.
ಇದಿದೆಯಲ್ಲ, ಹಿಂಗೆ ನೀಡಲ್ಲಿ ಕೆಳಿ ಕೆಳಿ ಹಂಗೆ ಇಕ್ಕೋಬೇಕು.
ಹ್ಮ್. ಹಾ
ಅವಾಗ ನೀವು ಏಕ್ದಮ್ ಹಂಗೆ ಪ್ರೆಸ್ ಮಾಡಿದ್ರೆ ದಾರ ಬಿಟ್ಟು ಹೋಗಲ್ಲ.
ಹಾ.
ಕಾಲು ಎತ್ತಿದ್ರೆ ನಿಂತ್ಕೊಳುತ್ತೆ, ಇಲ್ಲಾಂದರೆ ನಿಂತ್ಕೊಳಲ್ಲ.
ಒಮ್ಮೆಲೆ ಬ್ಲೌಸ್ ಹೊಲಿದಂಗೆ ಆಮೇಲೆ ಇದ್ರಾಗ ನಮ್ಮದು ಇದ ಸೇಫ್.
ಪ್ರೆಸ್ ಮಾಡ್ರಿ, ಹಂಗೆ ಪ್ರೆಸ್ ಮಾಡ್ಬೇಕು.
ಇನ್ನು ಇವ್ರು ಬಂದುಬಿಟ್ಟು ಕಾರೇ ತಗೊಂಡು ಬಂದಿದ್ದರು. ಸೊ ಹಾಗಾಗಿ ಕಾರಲ್ಲಿ ಸ್ವಲ್ಪ ಕೆಳಗಡೆ ಎಲ್ಲ ಬಿಟ್ಕೊಂಡು ಕೊಟ್ಬಿಟ್ಟು ಜೋಡಿಸ್ಕೊಂಡು ಕೊಟ್ವಿ. ಇನ್ನು ಆಟೋ ಎಲ್ಲ ಕಾರೇ ತಂದಿದ್ರಲ್ವ, ಹಾಗಾಗಿ ಅವರು ಕೂಡ ಫಿಟ್ ಮಾಡಿಕೊಟ್ವಿ. ಸೊ ಇದಾದಮೇಲೆ ಇನ್ನೊಬ್ಬರು ಕಸ್ಟಮರ್ ಕೂಡ ವೆಯ್ಟ್ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಇವ್ರದ್ದೆಲ್ಲ ಜೋಡಿಸ್ಬಿಟ್ಟು ಕೊಟ್ಬಿಟ್ಟು ಹೋಗೋಣ ಅಂತೇಳಿ ನಾವು ಕೂಡ ಹೊರಟ್ವಿ. ಇನ್ನು ಇವರು ಕೂಡ ನಮ್ಮ ಎರಡನೇ ಕಸ್ಟಮರು. ಸೊ ನಮ್ಮ ಒಂದು ಗೌರಿ ಗಣೇಶ ಹಬ್ಬದ ಆಫರಲ್ಲಿ ಎರಡನೇ ಒಬ್ಬರಾಗಿ ತಗೊಳ್ತಾ ಇರೋವಂಥದ್ದು. ಇನ್ನು ಇವರು ಕೂಡ ಪಕ್ಕದ ಹಳ್ಳಿಯಲ್ಲಿಂದ ಬಂದಿರೋದು. ಇನ್ನು ಯೂಟ್ಯೂಬ್ ಚಾನಲ್ನ ನೋಡಿ ಬಂದಿದ್ದಾರೆ. ಸೊ ಫೈನಲಿ ಇವರು ಕೂಡ ಮಿಷಿನ ತೊಗೊಂಡು ಹೋದರು. ಒಂದೇ ದಿನ ಎರಡು ಮಿಷಿನು ಸೇಲ್ ಆಗಿದ್ದು ತುಂಬ ಖುಷಿ ಆಯಿತು. ಇನ್ನು ಸಾಮಾನ್ಯವಾಗಿ ನಿಮಗೆ 10,500ಕ್ಕೆ ಪವರ್ ಮಿಷಿನ್ ಸಿಗ್ತಾ ಇದೆ ಅಂತ ಅಂದರೆ ತುಂಬ ಗ್ರೇಟ್ ಅಲ್ವಾ. ಸೊ ಸಾಮಾನ್ಯವಾಗಿ ಲೆಗ್ ಮಿಷಿನ್ಗೆ ನೀವು ಮೋಟ್ರ್ ಹಾಕ್ಕೊಳ್ಬೋದು. ಇನ್ನು ಲೆಗ್ ಮಿಷಿನ್ ಮೋಟ್ರ್ ಹಾಕ್ಕೊಂಡು ಪ್ರೈಸ್ ಬರುತ್ತೆ. ಸೊ ಅದ್ರ ಬದಲು ನೀವು ಪವರ್ ಮಿಷಿನ್ ತೊಗೋಬೋದಲ್ವ ಅಲ್ವಾ. ಈಗ ಲೆಗ್ ಮಿಷಿನ್ ತೊಗೊಂಡು ನೀವು ಮೋಟ್ರ್ ಹಾಕೊಳ್ಳೋದಕ್ಕಿಂತ ಈ ಥರ ಪವರ್ ಮಿಷಿನ್ಗಳು ತುಂಬ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಸೊ ಬೇಗ ಬೇಗ ತಗೊಳ್ಳಿ, ಆರ್ಡ್ರ್ ಮಾಡ್ಕೊಳ್ಳಿ, ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇನ್ನು 8 ದಿನ ಅಷ್ಟೇ ಹಬ್ಬ ಬಾಕಿ ಇರೋದು. ಇನ್ನು ಇವರು ಕೂಡ ಹಿಂದೆ ಟೂ ವೀಲರಲ್ಲೇ ತೊಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಹತ್ರದಲ್ಲ ಹಳ್ಳಿ ಅಲ್ವಾ, ಹಾಗಾಗಿ ಟೂ ವೀಲರಲ್ಲೇ ತೊಗೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಫೈನಲಿ ತೊಗೊಂಡು ಹೋಗ್ತಾ ಇದ್ದಾರೆ. ಕ್ಲೀನಾಗಿ ಜೋಡಿಸಿ ಕೊಡ್ತಾ ಇದ್ದೀವಿ. ಸೊ ಬೀಳ್ದಂಗೆ ನೀಟಾಗಿ ಈ ಕಡೆ ಆ ಕಡೆ ಎರಡು ಕಾಲು ಹಾಕ್ಕೊಂಡು ಕೂತ್ಕೊಳ್ಳಿ, ಸೊ ಏನೂ ತೊಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು.
ಇನ್ನು ಅವ್ರನ್ನ ಕೂರಿಸ್ಬಿಟ್ಟು ಆರಾಮಾಗಿ ಅವರು ಕೂಡ ಗಾಡೀಲಿ ಹೊರಟರು. ತುಂಬ ಈಸಿ ಆಯಿತು. ಸೊ ಅಂದರೆ ಹತ್ರ ಹಳ್ಳಿ ಆದರೆ ಹೋಗ್ಬೋದು, ತುಂಬ ದೂರ ಹೋಗೋಕ್ಕಾಗೋದಿಲ್ಲ. ಯಾವಲ್ಲ ಹಿಂಗೆ ಹೋಗ್ತಿದ್ರಿ, ಇವಾಗ ಹಿಂಗೆ ಹೋಗ್ರಿ, <laughs> ಫಾರ್ ಎ ಚೇಂಜ್.
ಯಾವ್ದು ಬೇಕು? ಹಾಂ, ಬಿಡಕ್ಕೆ ಹಂಗೆ ಕಳ್ಸಿ ಕಳ್ಸಿ. ಒಂದು ಡೆಲಿವರಿ ಕೊಡಿ, ಒಂದು ನಿಮಿಷ ಮೇಡಮ್, ಹಂಗೆ ಇರಿ ಮೇಡಮ್, ನೋಡ್ಕೊಂಡು ಹೋಗೋಣ. ಹಾಂ, ಹೇಳಿ ಮೇಡಮ್ ಇವಾಗ ನೀವು.
ಇನ್ನು ನೋಡಿದ್ರಿ ಅಲ್ವಾ, ಸೊ ಇಬ್ರಿಗೂ ಕೂಡ ಮಿಷಿನ್ನ ಕೊಟ್ವಿ. ಅಂದರೆ ಇಲ್ಲೇ ಹತ್ರದಲ್ಲೇ ಒಬ್ಬರು ಹೊಲ್ನಳ್ಳಿಯವರು, ಇನ್ನು ಒಬ್ಬರು ಬಂದ್ಬಿಟ್ಟು ಇಲ್ಲೇ ಪೊಲೀಸ್ ಕ್ವಾರ್ಟರ್ಸ್ ಹತ್ರ ಇರೋದು. ಸೊ ಇಬ್ಬರಿಗೆ ಮಿಷಿನ್ನ ಕೊಟ್ಟಿದ್ದೀವಿ. ಇನ್ನು ಇದು ಬಂದುಬಿಟ್ಟು ನಿಮಗೆ ಅವ್ರಿಗೆ 10,500 ರೂಪಾಯಿಗೆ ಮಿಷಿನ್ ಸಿಕ್ತು. ಸೊ ಇಬ್ಬರು ಕೂಡ ಜುಕ್ಕಿನೇ ಇದು ಮಾಡಿಕೊಂಡ್ರು, ಒಬ್ಬರು ಜುಕ್ಕಿ ತೊಗೊಂಡ್ರು, ಒಬ್ಬರು ಫ್ಯೂಷನ್ ತೊಗೊಂಡ್ರು. ಸೊ ಎರಡು ಮಿಷಿನ್ ಇದೆ, ನೀವು ಎರಡು ಮಿಷಿನಲ್ಲಿ ಯಾವ್ದು ಬೇಕಾದ್ರೂ ಪರ್ಚೇಸ್ನ ಮಾಡ್ಕೊಳ್ಬೋದು. ಇಲ್ಲ ನಾವು ಇಲ್ಲೇ ಬಂದು ತೊಗೊಳ್ತೀವಿ ಅಂತ ಅಂದರೆ ನೀವು ಎಲ್ಲೇ ಇದ್ರೂ ಕೂಡ ನಮ್ಮ ಒಂದು ಶೋರೂಮ್ಗೆ ಬಂದು ನೀವು ಪರ್ಚೇಸ್ನ ಮಾಡ್ಕೊಂಡು ಹೋಗ್ಬೋದು. ಒಂದು ವೇಳೆ ನಿಮ್ಮ ಹತ್ರ ಏನಾರು ಕಾರ್ ಇತ್ತು ಅಂದರೆ ನೀವೇ ಬಂದು ಪರ್ಚೇಸ್ನ ಮಾಡ್ಕೊಂಡು ಹೋಗಿ. ಸೆಕೆಂಡ್ಸಲ್ಲಿ ನಿಮಗೆ ತುಂಬಾ ಒಳ್ಳೆ ಆಫರ್ ನಡೀತಾ ಇದೆ. ಸೊ ಇಷ್ಟು ಕಮ್ಮಿ ಬೆಲೆಗೆ ನಿಮ್ಗೆ ಎಲ್ಲೂ ಕೂಡ ಸಿಗೋದಿಲ್ಲ ಮಿಷಿನು. ಇಲ್ಲ ಅಂದರೆ ನಿಮಗೆ ಬರೋಕ್ಕಾಗಲ್ಲ, ತುಂಬ ದೂರ ಊರಿದ್ದೀವಿ ನಾವು ಅಂತ ಅಂದರೆ ಕೊರಿಯರ್ ಬೇಕಾದರೂ ಮಾಡ್ತೀವಿ. ನೀವು ಕೊರಿಯರ್ ಬೇಕಾದರೂ ನೀವು ಮಾಡಿಸ್ಕೊಳ್ಬೋದು. ಪ್ರೊಫೆಷ್ನಲ್ ಕೊರಿಯರ್ ಇರುತ್ತೆ, ಇಲ್ಲಾಂದರೆ ನಿಮಗೆ ಲಾರಿ ಆಫೀಸ್ಗೂ ಕೂಡ ಹಾಕ್ತೀವಿ. ಸೊ ಸುಮಾರು ಜನ ನಿಮ್ಗೆ ನೋಡಿರ್ಬೋದು, ಎಲ್ಲ ಲಾರಿಲಿ ಮಿಷಿನ್ಸಲ್ಲಿ ಏನಾದ್ರು ಐಟಮ್ಸ್ ಎಲ್ಲ ಹಾಕ್ತಾ ಇರ್ತಾರೆ ನಿಮ್ಮ ಊರುಗಳಲ್ಲಿ. ಸೊ ಅಲ್ಲಿ ನಿಮಗೆ ಲಾರಿಲಿ ಬೇಕಾದ್ರೂ ಕಳಿಸ್ತೀವಿ, ಇಲ್ಲಾಂದರೆ ಬಸ್ ಫೆಸಿಲಿಟೀಸ್ ಇತ್ತು ಅಂದರೆ ಬಸ್ಸಲ್ಲಿ ಕೂಡ ಹಾಕಿ ಕಳಿಸ್ಬೋದು. ಅಂದರೆ ತುಂಬ ದೂರ ಊರುಗಳಿಗೆ ಎರಡೆರಡು ಬಸ್ ಚೇಂಜ್ ಆಗುತ್ತಲ್ವ, ಹಾಗಾಗಿ ಸೊ ನೋಡಿಕೊಂಡು ಮಕ್ಕಳು ಪ್ರೊಫೆಷ್ನಲ್ ಕೊರಿಯರ್ ಹಾಕಿಬಿಟ್ರೆ ನಿಮ್ಮ ಮನೆಗೆ ಬರುತ್ತೆ. ಸೊ ಪ್ರೊಫೆಷ್ನಲ್ ಕೊರಿಯರ್ ಸ್ವಲ್ಪ ರೇಟ್ ಜಾಸ್ತಿ ಆದರೂ ಸೇಫ್ ಆಗಿ ಬರುತ್ತೆ. ಇಲ್ಲ ನೀವು ಲಾರಿ ಆಫೀಸು, ಲಾರಿ ಕಡೆ ಎಲ್ಲ ನಿಮಗಿದ್ದ ಲಾರಿ ಆಫೀಸ್ ಎಲ್ಲ ಬ್ರಾಂಚಸ್ ನಿಮ್ಗೆ ಗೊತ್ತಿದ್ರೆ ನೀವು ಅಲ್ಲೇ ಬೇಕಾದರೂ ಹಾಕಿಸ್ಕೊಳ್ಬೋದು, ನಿಮ್ಗೆ ಅಲ್ಲೇ ಬೇಕತ್ತೆ. ಆಮೇಲೆ ಇನ್ನೊಂದು ಏನಂದರೆ ಹೊಸ ಮಿಷಿನ್ಸು ಕೂಡ ಅವೈಲೇಬಲ್ ಇದೆ. ಸೆಕೆಂಡ್ಸ್ ಅಂತ ಒಂದೇ ಏನಲ್ಲ, ಹೊಸ ಮಿಷಿನ್ಸ್ ಅವೈಲೇಬಲ್ ಇದೆ. ನೀವು ಹೊಸ ಮಿಷಿನ್ ಬೇಡ, ನಮ್ಗೆ ಏನಾರು ಸೆಕೆಂಡ್ ಮಿಷಿನ್ ಬೇಡ ಅನ್ನೋರು ಹೊಸ ಮಿಷಿನ್ ತೊಗೊಳ್ಳಿ. ಹೊಸ ಮಿಷಿನ್ ಬೇಕು ಅಂತಂದರೆ ಹಳೆ ಮಿಷಿನ ತೊಗೊಳ್ಳಿ. ಮತ್ತು ಹೊಸ ಮಿಷಿನಲ್ಲಿ ಯಾವುದೇ ಥರ ಆಫರ್ ಇಲ್ಲ, ಸೆಕೆಂಡ್ಸ್ ಮಿಷಿನಲ್ಲಿ ಮಾತ್ರ ಆಫರ್ಸ್ ಇರುತ್ತೆ. ಯಾಕಂದರೆ ಹೊಸ ಮಿಷಿನಲ್ಲಿ ಸೊ ಕಾಸ್ಟ್ಲಿ ಬೀಳುತ್ತೆ ನಿಮಗೆ. ವಿತ್ ಟ್ರಿಮ್ಮಿಂಗು ಸಿಗುತ್ತೆ, ವಿತ್ ಟ್ರಿಮ್ಮಿಂಗ್ಲೆಸ್ಸು ಸಿಗುತ್ತೆ. ಹೊಸ ಮಿಷಿನಲ್ಲಿ ಜಾಕು, ಸೊ ಜಾಕು ಸಿಗುತ್ತೆ, ಉಷಾನು ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕಾದರೂ ನೀವು ಪರ್ಚೇಸ್ನ ಮಾಡ್ಬೋದು. ನಿಮ್ಗೆ ಏನಾದ್ರು ಹೊಸ ಮಿಷಿನ್ ಬೇಕು ಅಂದರೂ ಕೂಡ ನಾವು ಒದಗಿಸ್ಕೊಡ್ತೀವಿ. ಅಂದರೆ ನಿಮ್ಗೆ ಕೊರಿಯರ್ ಮಾಡ್ತೀವಿ. ನಿಮಗೆ ಸೆಕೆಂಡ್ಸಲ್ಲಿ ನಮ್ಮ ಹತ್ರ ಸಿಗ್ತಾ ಇರೋದು ಸೆಕೆಂಡ್ಸಲ್ಲಿ ನಿಮಗೆ ಒಂದು ಒಳ್ಳೆ ಆಫರಲ್ಲಿ ನಿಮ್ಗೆ ಕೊಡ್ತಾಯಿದ್ದೀವಿ 10,500ಕ್ಕೆ. ಸೊ ನಿಮ್ಗೆ ಬೇಕು ಅಂತಂದರೆ ಹೊಸ ಮಿಷಿನು ಕೂಡ ಅವೈಲೇಬಲ್ ಇರುತ್ತೆ, ನಿಮ್ಗೆ ಕೊರಿಯರ್ ಮಾಡ್ತೀವಿ. ಆರಾಮಾಗಿ ನೀವು ಪರ್ಚೇಸ್ನ ಮಾಡಿ ಹೊಸ ಮಿಷಿನ್ ಬೇಕು ಅಂತ ಅಂದರೆ. ಸೊ ಸುಮಾರು ಜನ ಕೇಳ್ತಾ ಇದ್ರು, ಏನು ಗೊತ್ತಾ, ಕೊರಿಯರ್ ಹೆಂಗೆ, ಚಾರ್ಜ್ ಎಷ್ಟಾಗುತ್ತೆ, ಚಾರ್ಜ್ ಎಷ್ಟಾಗುತ್ತೆ. ತುಂಬ ದೂರ ಊರುಗಳಿಗೆ ಕೆಲವು ಚಾರ್ಜಸ್ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂತಂದರೆ ಅದು ವೆಯ್ಟ್ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾ ಮಿನಿಮಮ್ ಅಂದರೆ ಎರಡು, ತುಂಬ ದೂರ ಊರುಗಳಿಗೆ 2-2 ಸಾವಿರ ಆಗುತ್ತೆ. I think 2-2.5 ಬೀಳುತ್ತೆ ತುಂಬ ದೂರ ಊರುಗಳಿಗೆ. ಯಾಕಂದರೆ ಇಲ್ಲಿಂದ ಕೊರಿಯರು, ಅಲ್ಲಿಂದ ಚಾರ್ಜ್ ಎಲ್ಲ, ಲಗೇಜ್ ಎಲ್ಲ ಚಾರ್ಜ್ ಹಾಕ್ತಾರೆ ತುಂಬ ದೂರ ಊರು. ಇನ್ನು ಹತ್ತತ್ರ ಊರಲ್ಲಿ ಒಂದೊಂದು 1,000 ಒಳಗಡೆ ಬೀಳ್ಬೋದು. ಸೊ ಗೆಸ್ ಮೇಲೆ ಹೇಳ್ತಾ ಇದ್ದೀನಿ. ಸೊ ಇದೇ ಫೈನಲ್ ಅಲ್ಲ, ಸುಮಾರು ಜನ ಗೆಸ್ ಹೇಳಿ ಹೇಳಿ ಅಂತ ಹೇಳಿದ್ದಕ್ಕೋಸ್ಕರ ಜಸ್ಟೇ ಹೇಳ್ತಾ ಇದ್ದೀನಿ. ತುಂಬ ನೀವೇನೋ ಮಹಾರಾಷ್ಟ್ರ ಆ ಥರ ತುಂಬ ದೂರ ಊರಾದರೆ ಈ ಥರ ತುಂಬ ದೂರ ಆದರೆ ಅಷ್ಟು ಅಮೌಂಟ್ ಆಗುತ್ತೆ. ಸೊ ಇಲ್ಲಿ ಬೆಂಗಳೂರು, ಆಮೇಲೆ ಮೈಸೂರು, ಈ ಥರ ತುಮಕೂರು ಅಂಥರ ಅಲ್ಲಾದರೆ ನಿಮ್ಗೆ ಕಮ್ಮಿ ಬಿಡಿ. ಇನ್ನು ತುಮಕೂರಲ್ಲಿ ಆರಾಮಾಗಿ ನೀವು ಬಸ್ಗೆ ಹಾಕ್ಬಿಟ್ರೆ ತುಮಕೂರಿಗೆ ಬಂದು ಸಿಗುತ್ತೆ. ಸೊ ಏನು ಪ್ರಾಬ್ಲಮ್ ಇಲ್ಲ. ಅಲ್ಲಲ್ಲ ನಮ್ಮ ಹತ್ತತ್ರದಲ್ಲಿರೋರಿಗೆಲ್ಲ ಫೆಸಿಲಿಟೀಸ್ ಇರುತ್ತೆ, ತುಂಬ ದೂರ ಇರ್ತಾರಲ್ವ, ಸೊ ಅವ್ರಿಗೆ ಈ ಒಂದು ಫೆಸಿಲಿಟೀಸ್. ಮತ್ತು ಕೊರಿಯರ್ಗಳು ಹೇಳಿದ್ರಿ, ಸೊ ಕೊರಿಯರ್ ಬಗ್ಗೆ ನಿಮಗೆ ಡೌಟ್ಸ್ ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ. ನಿಮಗೇನೇ ಹಂಗೂ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ನನ್ನ ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ, ಸೊ ಈ ಸ್ಕ್ರೀನ್ ಮೇಲೆ ಮಾಡಿ ನೀವು ನಂಬರ್ ಫೋನ್ ಮಾಡಿ, ನಿಮ್ಗೆ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ಏನೋ ಡೌಟ್ಸ್ ಇದ್ದರೂ ಕೂಡ ನೀವು ಫೋನ್ ಮಾಡಿ ಕೇಳ್ಕೊಳ್ಬೋದು. ಸೊ ಅದಾದಮೇಲೆ ಕೊರಿಯರ್ ಆದಮೇಲೆ ನಿಮಗೆ ಅಮೌಂಟ್ ಕೂಡ ಕೇಳಿದ್ರಿ. ಸೊ ಅಮೌಂಟ್ ಬಂದುಬಿಟ್ಟು ನಾನು 10,500 ನೀವು ಫೋನ್ಪೇ ಮಾಡಬೇಕಾಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾನೆ ಇರ್ತೀನಿ, ಯಾಕಂದರೆ ತುಂಬ ಜನ ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾ ಇರ್ತಾರೆ. So cash on delivery available ಇಲ್ಲ, ಏನಿದ್ರು ಅಮೌಂಟ್ ಕೊಡಬೇಕು, ಹಾಕ್ಕೊಳ್ಬೇಕು. ಸೊ ಆ ಥರ ನಿಮಗೆ ಇರೋದು. ಯಾಕಂದರೆ ನಾವು ಅಷ್ಟು ದೂರ ಕ್ಯಾಶ್ ಆನ್ ಡೆಲಿವರಿ ಅಂದರೆ ಅಲ್ಲಿ ಬಂದು ಪರ್ಚೇಸ್ ದುಡ್ಡು ಕೊಡೋಕ್ಕಾಗಲ್ಲ, ತುಂಬ ದೂರ ದೂರ ಊರುಗಳಿಗೆ ಆಗೋದಿಲ್ಲ. ಸೊ ಬೆಂಗಳೂರು ಅಂತ ಅಂದರೆ ಬೇಕಾದರೆ ಒಂದು 4-5 ಮಿಷಿನ್ ಆರ್ಡ್ರ್ ಬಂದಾಗ ಬೇಕಾದ್ರೆ ಆನ್ the way ಮಾಡ್ಬೋದು, ತುಂಬ ದೂರ ಊರುಗಳಿಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಏನೊಂದು ರೂಲ್ಸ್ ಇದೆಯಲ್ವ, ಸೊ ಅದೇ ರೂಲ್ಸ್ನ ಫಾಲೋ ಮಾಡಬೇಕು ನಾವು ಕೂಡ ಕೊನೆವರೆಗೂ. ಒಂದು ಸಲ ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀವಿ, ಒಂದು ಸಲ ಮತ್ತು ನಾವು ಫೋನ್ಪೇನೇ ಮಾಡಬೇಕು ಅಂತ ನಾವು ಎರಡೆರಡು ಮಾತು ಹೇಳಲಿಕ್ಕಾಗಲ್ಲ. ಜಸ್ಟ್ ಹಂಗಾಗಿ ಎಲ್ಲದಕ್ಕೂ ಒಂದೇ ರೂಲ್ಸ್ ಇಟ್ಟಿದೆ. ಫೋನ್ಪೇ ಮಾಡಬೇಕು, ನಿಮಗೆ ಬಂದು ನಿಮಗೆ ಕೊರಿಯರ್ ಮಾಡಿ ಕಳಿಸ್ತೀವಿ. ಸೊ ಈ ಥರ ಇರುತ್ತೆ. ಸುಮಾರು ಜನ ಕೇಳ್ತಾ ಇದ್ದರೆ ಅದಕ್ಕೋಸ್ಕರ ಹೇಳಿದೆ. ಸೊ ನಾನು ಫಸ್ಟ್ ವೀಡಿಯೋನೇ ಹೇಳ್ಕೊಂಡು ಬರ್ತಾ ಇದ್ದೀನಿ. ನಿಮಗೆ ಕೊರಿಯರ್ ಅಂದರೆ ಫೋನ್ಪೇ ಅಮೌಂಟ್ ಕಳಿಸ್ಬೇಕಾಗತ್ತೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಇಲ್ಲ ಅಂತ. ಸೊ ಫಸ್ಟ್ ವೀಡಿಯೋಗಳಿಂದ ನಾನು ಹೇಳ್ತಾನೆ ಬಂದಿದ್ದೀನಿ. ಸೊ ಇಷ್ಟೇ, ಇನ್ನೇನಿಲ್ಲ. ನಿಮಗೆ ಏನೋ ಡೌಟ್ಸ್ ಇದ್ದರೆ ನಂಬರ್ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಕಾಲ್ ಮಾಡಿ ಕೇಳ್ಕೊಳ್ಳಿ. ಇವತ್ತು ತುಂಬ ಖುಷಿ ಆಯಿತು ನಮಗೆ 2 ಮಿಷಿನ್ ಹೋಗಿದ್ದು, ಅದು ಯೂಟ್ಯೂಬ್ ನೋಡಿಕೊಂಡು ಬಂದು ಪರ್ಚೇಸ್ ಮಾಡಿರೋದು ತುಂಬ ಖುಷಿ ಆಗ್ತಾ ಇದೆ. ಸುಮಾರು ಜನ ಆರ್ಡ್ರ್ ಮಾಡಿದ್ದಾರೆ, ಅಂದರೆ ಇನ್ನೂ ಕನ್ಫರ್ಮ್ ಆಗಿಲ್ಲ, ಸುಮಾರು ಜನ ಕೇಳಿದ್ದಾರೆ. ಸೊ ಸಿಕ್ಕಾಪಟ್ಟೆ ದೂರ ಊರಿಂದ ಬರ್ತಾ ಇದೆ. ಸೊ ನಿಮಗೂ ಕೂಡ ಬೇಗ ಬೇಗ ಆರ್ಡ್ರ್ ಮಾಡ್ಕೊಳ್ಳಿ. ಸೊ ಸ್ಟಾಕ್ ಖಾಲಿ ಆಗೋಕ್ಕೂ ಮುಂಚೆನೇ, ಇನ್ನು ಗೌರಿ ಗಣೇಶ ಹಬ್ಬ ಜಸ್ಟ್ 8 ದಿನ ಇದೆ, ಸೊ ಅದಕ್ಕೂ ಮುಂಚೆನೇ ಬುಕ್ ಮಾಡ್ಕೊಳ್ಳಿ. ಇನ್ನು ಅದಾದಮೇಲೆ ನಿಮಗೆ ಆಫರ್ ಖಂಡಿತವಾಗ್ಲೂ ಇರೋದಿಲ್ಲ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಇನ್ನು ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.